ಆಗೈತಿ. ಎದಕ್ ಹೊಯ್ಕೊಳಕತ್ತಿದಿ?
ಹೊಯ್ಕೊಳಕತ್ತಿಲ್ಲ ಯವ್ವ, ಮರ್ಯಾದೆಗೆ ಅಂಜ ಬಾಯ್ ಬಾಯ್ ಬಡ್ಕೊಳಕತ್ತೀನಿ.
ಗಜಮ
ಮಾಡ್ಕೊಂಬಂದ ನಮ್ಮ ಅಪ್ಪ ಈಗ.
ಗಜಮ.
ಹೌದಲ್ಲ? ಆಗೇತನ?
ಈಕ ಯಾರು ಪೀರವ?
ಏನ
ಈಕ ಯಾರು ಪೀರವ? ಈಕ ಯಾರು ಪೀರವ?
ಹೇ
ಪೀರವಲ್ ಯಪ್ಪ, ನನ್ನ ಮಗಳದಾಳಕ್ಕೆ ಯಾವ ಪೀರವ ಅಂದ ಬಾಡ್ಯನ್ ಮೊಮ್ಮಗ.
ಏ ನಾ
ಓ ಕಿಪ್ಪಿ ಕೀರ್ತಿ ಅಲ್ಲ.
ಅವ್ರ ತಂಗಿ ನಾನು.
ಯವ್ವ ಇದ್ಯಾವ್ದು ಭೇದ ಕಂಟಿಯರ್ ಹಾಂಡ ನಾಯಿ ಅಂತದ
ನಾಯಿನ ಎಲ್ಲತ್ತಪ್ಪ ನಾಯಿ?
ಇದ ಯವ್ವ. ಇಟ್ಟೋತನ ನಿನ್ನ ಸೊಂಟ ಹಿಡ್ಕೊಂಡ ಹಿಂಗ ಹಿಂಗ ಜಿಗಿದಾಡಕತ್ತಿದ್ದ ಇದ ಹಾಂಡ ನಾಯ.
ಲೇ ನಾನು ಅಲ್ಲ ಜಗಪತಿ, ನಿಮ್ಮ ಮಗಳದು ರಿಪೇರಿ ಬಂದಿತ್ತಂತ, ಅದನ್ನ ತಂದ ನನ್ನ ಕೈಯಾಗ ಕೊಟ್ಟ ರಿಪೇರಿ ಮಾಡಂತೇಳಿ ರಿಪೇರಿ ಮಾಡವ ನಾನು.
ಹೌದಲ್ಲೇ ತೆರಬಾಯಿ, ಏನ್ ರಿಪೇರಿ ಮಾಡ್ತಿಲ್ಲ ತಮ್ಮ ನೀನ? ಏ ನೀನ್ ಅವನ ನೀ ಏನ್ ಕೊಟ್ಟೆ ಅವನ ಕೈಯಾಗ ರಿಪೇರಿ ಮಾಡಾಕ?
ನಂದು ಕೊಪ್ಪ ಕೊಪ್ಪ ಯಪ್ಪ, ಅದು ಚಾವಿ ಕಳ್ಕೊಂಡ್ ಬಂದಿದ್ದಾರೆ ಹೋಗಿ, ಅದನ್ನ ಮಾಡ್ಕೊಬಾ ಅಂತ ಹೇಳಿ ಕೊಟ್ಟಿ ನಮ್ಮ ಕೈಯಾಗ.
ಹಾ ಕೆಟ್ಟು ನೀನ್ ಅವನ ಕೆಟ್ಟಿ ಅಲ್ವೇ, ಹಂಗೆಲ್ಲ ಸಿಕ್ ಸಿಕ್ಕರ್ ಕೈಯಾಗ ಕೊಡ್ತಾರನ?
ಯಾಕ?
ಇನ್ನ ದೇವಣ್ಣಾರ್ ಬಸಪ್ಪ ಅವ್ನ ಕೈಯಾಗ ಕೊಟ್ಟಿದ್ದೆ ಅಂದ್ರೆ ಹಾಕಿ ತಿರ್ಗಿ ತಿರ್ಗಿ ಸರ್ ಸುದ್ದಿ ಮಾಡ್ತಿದ್ದವ. ಈ ಅಡ್ಸಿದ್ದ ಮೊಮ್ಮಗ ಕುರ್ಸದ್ದಪ್ಪ ಲಾಸ್ಟ್ನೇ ಮರಿ ಇದಕ್ಕೆ ನೀಗ್ತತಿ.
ಮೇಡಮ್ ಮಾರ, ಮೇಡಮ್ ಮಾರ.
ಅದಕ್ಕೆ ಅದ್ರ ಹೊಟ್ಟೆನ ವಜ್ಜಾಗೈತಿ.
ಬರ್ಬಾದ್ ಮಾಡೋದಲ್ರಿ ಜಗಪತಿ ಅವ್ರ, ನಿಮ್ಮ ಜಬರ್ದಸ್ತ್ ಮಾಡಿ ಕಳಿಸ್ತಾನೆ.
ಗಜಮ.
ಇನ್ನೊಮ್ಮೆ ನಿಮ್ಮ ಕಪ್ಪಿ ಯಾರ ಕೈಯಾಗೂ ಕೊಡ್ಲಾರಂಗ ನಾನ ರಿಪೇರಿ ಮಾಡಿ ಕಳಿಸ್ತಾನೆ. ನಾನೇನು ಬರ್ತೇನ್ರಿ ಜಗಪತಿ ಅವ್ರ, ನಾ ಇನ್ನು ಬರ್ತೇನೆ.
ಲೇ ಹುಡುಗ, ಒಂದ್ ಇಪ್ಪತ್ತು ರೂಪಾಯಿ ಕೊಡ್ತಾನ ತಡಿಲಿ, ಅವ್ನು ಸಿಗೋಲ್ ನೋಡವು.
ಗಿಲಿ ಗಿಲಿ ಪೋರಿ ಕಾಣತಿಯ ಬಾರಿ.
ಗಿಲಿ ಗಿಲಿ ಪೋರಿ ಜೊನಮದ ಜೋಡಿಯಾಗುವ ಚೆಲುವನ ನೀ ನನ್ನ ರಾಣಿಯಾಗುವ. ಏ ರಾಣಿ ಏ ರಾಣಿ ಏ ರಾಣಿ ಏ ರಾಣಿ ನನ್ನ ಬ್ಯಾಳ್ಗಿ ಮ್ಯಾಗ ನೀ ಆಡುವ ಆಡುವ. ಗಿಲಿ ಗಿಲಿ ಪೋರಿ ಜನುಮದ ಜೋಡಿಯಾಗುವ ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ.
ಇದ್ದ ನೀರ ಬಚ್ಚಲಕ ಚಲ್ಲಿ ನೀರಿಗಂತ ಟ್ಯಾಂಕೆಕ ಬಾರ, ಚಾದ ಬೊಗಣಿ ಒಲಿ ಮ್ಯಾಗಿಟ್ಟ ಹಾಲಿಗಂತ ಡೈರಕ ಬಾರ, ಚಿಮಣಿ ಒಳಗಿನ ಎಣ್ಣಿಯ ಚಲ್ಲಿ ಕೆಂಡಲಕಂತ ಅಂಗಡಿಗೆ ಬಾರ, ಬಿದ್ದ ಕಲ್ಲಿಗೆ ಮುತ್ತ ಮಯದವಿ ತೋರಸಕಂತ ದವಾಖಾನಿಗೆ ಬಾರ, ಗಂಗಾರ ಬಂದರ ಸಾಕ ನಿನ ಮಾರಿ ನೋಡಬೇಕ, ಬರಲೀಕ ಹೆಂಗರ ಮಾಡಿ ಕಿಡಿಕ್ಯಾಗ ನೀ ಹನಿಕಾಕ, ತಿನಸತೀನಿ ಬಾಹಾಲೈಸ ಕಲಕೋ ಬ್ಯಾಡ ಇಂಥ ಚಾನ್ಸ, ಕೊಟ್ಟ ಕಲಸ ಪಾಲ್ಸಲ ಕಿಸ್ಸ ತಗೋತೀನಿ ಮಾಡದಂಗ ಮಿಸ್ಸ, ದಿವಸ ದಿವಸ ನನ್ನ ಮನಸ ನನ್ನ ಕಡೆಗೆ ನೀ ಕಲಸ.
ಹುಡುಗರು ಬಿರ್ಸದಾರ, ಬಾಯ್ ತೆಗೆದು ಹಾದಿ ಯವ್ವ.
ಏ ತಮ್ಮ, ಇಪ್ಪತ್ತು ರೂಪಾಯಿ ಅಡ್ವಾನ್ಸ್ ಕೊಡ್ತೀನಿ ಬಾರ್ಲಿ.
ಯಪ್ಪ,
ನನಗೇನ ಅಡ್ವಾನ್ಸ್ ಕೊಡೋದು ಬ್ಯಾಡ್ರಿ ಸಾವ್ಕಾರ, ನಿಮ್ದು ಪೂರ್ತಿ ಸುದ್ದ ಆಗಿಂದ ಕೊಡ್ರು ಅಂತ ನನಗ.
ಯಾರು ಯಾರ್ಲೇ ತಮ್ಮ, ಕುರಿ ಸಿದ್ದಪ್ಪ ಅಜ್ಜನ ಅಡಪತ್ತಿ ನಾಯಿ ಅಂತವನ
ಎಲ್ಲೈತೈತ್ ನಾಯಿ ಹಿಡ್ಕೊಂಡಾರ ಬರೋಗದನ.
ಬಾ ದಡ್ಡಾಗೈತ್ ನಾಯಿ ತೋರ್ಸ್ತೀನಿ.
ಕೊಡರಿ ಕೊಡ ತಳ ಸೌದ್ ಬಸಿ ಬಸಿ ಹೊಂಟಿರ್ತೈತ್ಲ, ಅದನ್ನ ಒಂದ್ ಸ್ವಲ್ಪ ಕಾಶ್ ನಾನು ಸುಲೇಶನ್ ಬಿಟ್ಟೆ ಸೋರ್ಲಾರ್ದಂಗೆ ಬಂದೋಬಸ್ತ್ ಮಾಡ್ತೇನ್ರಿ.
ಹೌದಂತಮ್ಮ, ನೀ ಏನ ಪ್ಯಾಟ್ಲಿ ಕೂಡ ಮಾಡ್ತೀವಣ, ತಾಮ್ರ ಕೂಡ ಮಾಡ್ತೆ?
ತಾಂಬರ್ ಕೊಡರಿ ಎಷ್ಟು ವರ್ಷದಿರ್ಬೇಕ್ರಿ ಅದ?
ಅದೊಂದು ನಲ್ವತ್ತು ನಲ್ವತ್ತೈದು ವರ್ಷದ ಮುಂದಿಂದ ಇರ್ಬೇಕ್ಲೇ ತಮ್ಮ.
ಏ ನಲ್ವತ್ತು ನಲ್ವತ್ತೈದು ವರ್ಷದ ಅಂದ್ರ ನಮ್ಮ ಕೈಲೇ ನಿಗಂಗಿಲ್ರಿ. ಅದನ್ನ ನಮ್ಮ ಅಪ್ಪನ ಮಾಡ್ತಾನ್ರಿ,
ನಿಮ್ಮಪ್ಪ ಮಾಡ್ತಾನ?
ಏ ಬಂಟಿ,
ನಮ್ಮ ಅಪ್ಪನ ಮಾಡ್ತಾನ, ಮಾಡಿಸ್ಕೊತೇನ?
ನೀ ಎದಕ್
ನಿಮ್ಮ ಸಾಬೂನ್ ಸ್ಲೋನ
ನಿಮ್ಮ ಅಪ್ಪ ಅಂಟಿ ಗಂಟು ಬಿದ್ದಾನ, ನಂಗೆ ಬ್ಯಾಡ.
ಗಜಮಾ.
ನೀಗೂ ಪ್ರಶ್ನೆ ಅಲ್ರಿ ಜಗಪತಿ ಅವ್ರ, ನೂರು ವರ್ಷದ ಹಿಂದಿನ ಕೊಡ ಮಾಡಿದ ಮಗ ನಾನು ಅದನೆ ಅಂತಾದ್ರಾಗ ಹುಟ್ಟಾವಲ್ಲ ನೋನ್ ಕಾಂಜೆ ಪಿಂಜೆ, ಅದಕ್ಕೆ ಅವ್ರಿಗೆ ತಾಂಬರ್ ಕೊಡ ನಿಗುದಿಲ್ಲ ಅಂತೇಳಿ ನಮ್ಮ ಅಪ್ಪ ನೀ ತಾಂಬರ್ ಕೊಡ ಮಾ ನಾ ತಾಂಬರ್ ಕೊಡ ಮಾಡ್ತಾನಪ್ಪ, ನೀನು ಪ್ಲಾಸ್ಟಿಕ್ ಕೊಡ ರಿಪೇರಿ ಮಾಡ್ಕೊಡು ಅಂತ ಹೇಳನ್ರಿ ನನಗ.
ಹಳೆ ಕೊಡ ಮಾಡಾಕ್ ನೀ ಬೇಕಲ್ಲಿ ಹಡ್ಸಿತಾನ ಮಗಗ, ಬರೇ ನೀರ್ ಬಿಡ್ಕೋತ ಅಡ್ಡಾಡೋತಲ್ಲಿ ಹುಡುಗ, ನೀ ಯಾವ ಮಾಡ್ಕೊಳವ ಲಗ್ನ?
ಹತ್ತು ರೂಪಾಯಿ ಕೊಟ್ರೆ ಸಾಕ, ಕೊಡ ರಿಪೇರಿ ಮಾಡಿ ಮೂರು ರೂಪಾಯಿದಾಗ ಫಿಲ್ಟರ್ ನೀರು ತುಂಬಿ ಕೊಡ್ತಾನೆ, ಹಿಡ್ಕೋತೇನ?
ನಾಳೆ ಸಿಗ ಮಗಣ, ಬಾಯ ಕ್ಯಾರಿ ಹೋಗಿ ಕೆರು ತೊಗೊಂಬಂದ ಬಿಡ್ತಾನ ಮಗಣ ನೀನು.
ಹೌದ
ಹೌದಾ? ಹಂಗಾದ್ರ ಈ ಸದ್ಯ ಕೊಡ್ರೆ ಸಟ ಪಟ್ಟ ಅಂತೇಳಿ ಸುದ್ದ ಮಾಡಿ ಕೊಟ್ಟು ಬಿಡ್ತಾನೆ,
ಹಾಯ್, ನಮ್ದು ಒಂದ್ ಐತಿ, ಮಾಡ್ಕೊಡ್ತೇನು.
ಹೌದಲ್ಲ ಹೌದಲ್ಲ ರೌಡಿ ಪೀರ.
ಮಾಡಿ ಕೊಡ್ತೇನ್ರಿ.
ಹಿರಿಯಾರ, ನನ್ನ ಬಗ್ಗೆ ಏನಾರ ತಪ್ಪು ತಿಳ್ಕೊಂಡ್ರ ನಮ್ಮತ್ತ ಮತ್ತೇನ ಹಂಗೇನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಈ ಊರಾಗ ಕಂಡಪಟ್ಟಿ ಕೊಡ ಮಾಡಿ ರಿಪೇರಿ ಮಾಡಿ ಕೈ ಬಿಟ್ಟನೆ. ಬರೀ ಐ ಐದು ರೂಪಾಯಿದಾಗ್ರಿ ತೊಂಬರ್ರಿ, ನಿಮ್ಮೂನ ಯಾರು ರೈತರು ತೊಂಬರ್ರಿ, ದಡ ದಡ ಮಾಡಿ ಕೊಡ್ತಾನಂತ. ಆದ್ರ
ಯಪ್ಪ, ಇವ ಐದು ರೂಪಾಯಿ ಅಂತ ಒಂದು ಐದು ರೂಪಾಯಿದಾಗ ಮಾಡ್ಕೊಡ್ತಾನಂತ. ಕೊಡೋಣ ನಮ್ ಕೊಡ.
ಬ್ಯಾಡವ.
ಸರಿ ಹೋಗು.
ಸಸ್ತಾದಾಗ ಸಸ್ತಾದಾಗ ಸಸ್ತಾದಾಗ.
ಏ ನಿಮ್ಮ ಕೈ ಬಿಡ.
ಹಗ್ಗೋ ನೀನು ಅವನ.
ಓ ಹೇಳಿ,
ಈ ಮಗನ ಕೈಯಾಗ ನಾವು ಏನಾರು ಜೇರ್ಗಡ್ತಾ ಕೊಡ ಕೊಟ್ಟು ಅಂದ್ರ ಈ ಹಡ್ಸಿತನ ಮಗ ಒಂಬತ್ತು ತಿಂಗಳು ಸೋರ್ಲಂಗ ಮಾಡ್ತಾನ ಬೇ ಯವ್ವ. ಲೇ ತಮ್ಮ, ನಿನ್ನ ಮ್ಯಾಗ ವಿಶ್ವಾಸ ಇಟ್ಟು ಹೇಳ್ತೀನಿ, ನೀ ನಮ್ಮ ಮನಿ ಮಠ ಬಂದ ಕೊಡ ರಿಪೇರಿ ಮಾಡಿಕೊಟ್ಟು ಹೋಗ್ಲೇ ತಮ್ಮ.
ಹಾ ಹೆಂಗೆ ಶ್ವಾಸ ಇಡ್ಬೇಕ್ರಿ ಏಟ್ರ. ಹಾ ಮತ್ತ ನಿಮ್ದು ಅಡ್ಡ ಹೆಸರು ಏನಂತಾರ್ರಿ ಊರಾಗ?
ಆ ಹೆಸರು ಯಾಕಟ್ಟ ಯಾಕ್ಲೇ ತಮ್ಮ, ಪೂರ್ತಿ ಹೆಸರು ಹೇಳ್ತೀನಿ ಕೇಳ. ಈ ಊರ ಈ ತಾಲೂಕಿನ ಅಧಿಪತಿ ಎಮ್ ಎಲ್ ಅದಾನಲ್ಲ, ಜನನಾಯಕ ಜನ ದೇಶ ಅದಾನಲ್ಲ, ಹಾ ಅವನ ಕೈಯಾಗಿರು
ಯಾರವ? ಅವ ದೇಸಾಯಿ. ಇವ ಮುಕ್ಳಿ ತೊಳ್ಕೊ ಕೈ ಅದನ್ರಿ ಅವ ನಾವು ನೀವು.
ಜಗಪತಿ ಹಟ್ಟಿ ಅಂತ ಕರ್ತಾರಲೇ ತಮ್ಮ ನನ್ನ ಹೆಸರ.
ಓಹೋ, ಇಷ್ಟು ಹೇಳಿದ್ರಲ್ಲ ಸಾಕಿನ ಸಂಜೆ ಬಂದಾಗ ಅದು ಕೇಳ್ಕೊಂತ ಬರ್ತಾನ ನನ್ನ.
ಏನ್ ಕೇಳ್ಕೊತ ಬರ್ತಿ?
ಜಗಪತಿ ಮಗಳ ಜಾನಕಿ ಹಟ್ಟಿ ಅದರಿ.
ಏನ?
ಎಲ್ಲಿ ಮಾರಿ ಮನಿ?
ಜಗಪತಿ ಅವ್ರ ಮಗಳ ಜಾನಕಿ ಹಟ್ಟಿ ಮನೆ ಐತಿ ಅಲ್ಲಿ ಅಂತ ಕೇಳ್ಕೊಂತ ಬರ್ತಾನೆ.
ಏ ಏ ನಿನ್ನ ಆಕರ್ಗೆಡಿ, ಹಳೆ ಆಕರ್ಗೆಡಿ.
ಲೇ ಮಂಗ್ಯಾನ ಮಗಣ, ಏನ್ಲೇ ಅದು ಅಂದಿದ್ದೆ?
ಅದರಿ ಜಗಪತಿ ಮಗಳು ಜಾನಕಿ ಹಟ್ಟಿ ಕಿವಿಯರ ಅದಾವಲ್ಲ ನೀನು. ಜಗಪತಿ ಅವ್ರ ಮಗಳು ಜಾನಕಿ ಹಟ್ಟಿ ನೀವು ಅಂದ್ರಲ್ಲ, ಅದನ್ನ ಹೇಳಕತ್ತ ನಾನು.
ಮುಚ್ಚಲೇಪ ಮುಚ್ಚ ಬಾಯ
ಏ ಯಪ್ಪ, ನೀನ್ ಬಾಯಿಲಿ ಅದು ಮುಗಿತ,
ನಮಗಂತೂ ನಾಚಿಕಿಲ್ಲ ನಿಮಗ.
ನಾವೆಲ್ಲ ಬಿಟ್ಟ ನಿಂತೀವಿ. ಯಪ್ಪ, ಇವನು ಬಾಯ ಬಂದಿಕೆ ಗುಡ ತುರ್ಕ್ ಮಲ್ಲಾಕ. ಹಾ ಅಲ್ಲ,
ನಿಮ್ಮ ಚರಮ್ ದಿಪ್ಪ ಐತೇನ್ರಿ? ನಿಮ್ಮ ಚರಮ್ ದಿಪ್ಪ ಐತೇನ್ರಿ?
ಕಂಡಪಟ್ಟಿ ಕೇಳ್ತೀನ ಮೂರು ಬಿಟ್ಟು ನಿಂತ.
ತಗ ತೋರ್ಸಪ್ಪ ಯಮನಪ್ಪ ನಾಟಿಕೆ
ಏ ಅಪ್ಪ, ಸ್ವಲ್ಪ ಇದನ್ನ ತುರ್ಕೊಂಡ್ ಬಾಯಾಗ.
ನೋಡ. ಹಾಯ್ ತಗದ್ ತುರ್ಕಿನ ಅಂದ್ರ ಮೂರು ಹಚ್ಕೊಂಡ್ ಕುರಿಯಾಗ ಹೊಡಿಕಿ ಬೆಳಿಗ್ಗೆ ಮತ್ತ.
ಮಗನ, ಬಡಿಬಾರ್ದ ಬಡ್ದ್ನ ಅಂದ್ರೆ ಸಿಕ್ಸ್ ಬಿದ್ದಿದ್ ಪಿಕ್ಸ ಮಗನ.
ಅಯ್ಯ ನಂದು ನೋಡಿದೆ ಅಂದ್ರ
ಎಂತ ಅಡ್ಸಿ ತನ್ನ ಮಕ್ಕಳು ರಗಡ್ ಬಂದು ಹೋಗ್ಯಾರ ಹೋಗಲೇ ನನ್ನ ಕೈಯಾಗ.
ಇಂಥ ಮಾವುಗಳು ನಾ ಎಷ್ಟು ನೋಡಿಲ್ಲಪ್ಪ. ದಿವಸ ಒಂದೂರ ಅಡ್ಡಾಡೋ ಮಗ ನಾ ಅದನೆ. ಮತ್ ನೀವಂತಾರ ನೋಡ್ಲಿಲ್ಲ ಅಂದ್ರ ನನ್ನ ಜೀವನ ಹೆಂಗದ ಹೇಳಿ ಊರಾಗ.
ಯಾರ್ ಎಲ್ಲಾರ್ದು ಬ್ಯಾರೆ, ನಂದ ಬ್ಯಾರೆ ಮಗನ.
ಏ ಏಯ್ ಹಂಗ ಜಗಾಡ್ತಾರ ತಗೋರಿ. ನೀನ್ ನೀನ್ ತಗೋ, ನೀನ್ ನೀನ್ ತಗೋ.
ಖರೆ ಹೇಳ, ನೀ ಕುಡ್ದಿಲ್ಲ?
ನೀ ಇವನ್ ತಗೋ, ನೀ ಇವನ್ ತಗೋ, ಇಲ್ಕ ನಂದು ಇದೊಂದು ತಗೋ, ಇದೊಂದು ತಗೋ, ಹೊಡ್ಕೊರಿ.
ಖರೆ ಹೇಳು.
ಆ ಲೇ ಹುಡುಗ, ಇವ್ರಿಬ್ರು ತೊಗೊಂಡ್ ಕಾಲ್ ಕಾಲ್ ತೊಗೊಂಡ್ ಬಡ್ಕೋರ ನಾಕ ಯಪ್ಪ ಯವ್ವ ಆಕಿ.
ತಡಿ ತಡಿ, ಅವನ್ ತಗೊಂಡ್ ಏನ್ ಮಾಡಾಕಿ? ನೀ ಕೊಟ್ರೆ ನನಗೊಂದು ಪುಣ್ಯಾರ ಒಂದಿತ್ತು. ಸುಳ ಖಾಲಿ ಪ್ರಾಟಿ ಒದರಾಡ್ತತಿದು.
ಅದಕ್ಕೆ ಗಜಮ ಮಾಡ್ಕೊಂಬಂದೈತಿ
ಗಜಮಾ ಮುಟ್ಟ್ಯಾನ ನೆನಪ ಅದ್ ನೋಡಿ ಈಗ. ಜಾನಕಿ ಮಾಡಿಸ್ಕೊಳಕ್ ಎಷ್ಟು ಹುರುಪ್ ಗೆದ್ದಿಲ್ಲ, ತಡ್ಕೋ ಒಂದಿಟ್ಟು ಇಷ್ಟೇ ಅವಸರ.
ನಮ್ಮ ಅಪ್ಪ ಬಾಳ್. ಹಾ ನೀ ಯಾಕೆ ಅವಸರ ಕೊಟ್ಟಿ?
ತುಟ್ಟಿ ಮಾಲ.
ನಾ ಹೇಳಿದ್ದ ಅವಂಗ, ನಾ ಮಾಡ್ಕೋತಿಲ್ಲ ಅಂದಿಲ್ಲ ಅಲ್ಲ.
ನೀ ಏನು ದೊಡ್ಡ
ಜಾನಕಿ, ನಮ್ಮ ಬಿ ಬಿ ಪೊಲೀಸ್ ಒಂದು ಕವಿ ಸೂರ್ಯ ಕಾಣೋ ಮುತ್ತಾಯ್ತ ಒಂದು ರವಿ ಹಾಡು ಬರ್ರಿ, ನನ್ನ ಪ್ರೇಮದ ಗಿನಿಯ.
ಹಾ ಇವ ನಡಬರ್ಕ ಇವ ಯಾಕ?
ಹಾಡು ಹಾಡು ಮತ್ತ ಹೊಡಿ ಒಂಬತ್ತು ಮಾಸ್ತರ ಹಚ್ಚನ ಪೆಟ್ಟಿಗೆ ಕಾಲ
ಕೆಟ್ಟ
ನಿನ್ನ ಮಾರಿ ನೋಡಂಗ ಆಗೈತಿ,
ಅಷ್ಟು
ನಿನ್ನ ಜೋಡಿ ಕೂಡಂಗ ಆಗೈತಿ.
ಪೇಮೆಂಟ್.
ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ನೀವು ಬಾರಿ ನೀವು ಬಾರಿ ಟ್ರೆಂಡಿಂಗ್ ಅದಿರಿ ಅಂತ
ಫುಲ್ ಹವಾದಾಗ ಐತಿ ಈಗ ಗಜಮ.
ನಾ ಹೇಳ್ದಂಗ ಮಾಡ್ತಿ.
ಹಾ ಹೇಳ.
ಅರ್ಬಿ ಕಳೆದ್ ಬಾ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಜೋಡಿ ಕೂಡಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಬಾಳ ದಿನದ ಮಾಡುವ ಪ್ರೀತಿ, ನಿನ್ನ ಬಿಟ್ಟಿರಲಾಗವಲ್ಲ ಗೆಳತಿ. ಮನಸ್ಸಿಗೆ ಬಾಳ ನೋವಾಗೇತಿ, ಬೇಗ ಬಾರ ನನ್ನ ಸಂಗಾತಿ.
ಬಾಳ ದಿನದ ಮಾಡೇವ ಪ್ರೀತಿ, ನಿನ್ನ ಬಿಟ್ಟಿರಕಾಗುವಲ್ಲ ಗೆಳತಿ, ಮನಸ್ಸಿಗೆ ಬಾಳ ನೋವಾಗೇತಿ, ಬೇಗ ಬಾರನ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ ಪ್ರೀತಿ, ನನ್ನ ಬಿಟ್ಟು ನೀ ಹಂಗ ಇರಲಿ, ಈ ಜೀವನ ಹೆಂಗ ಕಳಿತಿ? ನನ್ನ ಬಿಟ್ಟು ನೀ ಹಂಗ ಇರಲಿ, ಈ ಜೀವನ ಹೆಂಗ ಕಳಿತಿ? ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಜೋಡಿ ಕೊಡಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯದ ರಾಜದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯದ ರಾಜದೊಳಗ ಮಹಾರಾಣಿ ನೀನ ಗೆಳತಿ. ಲಲಲಾ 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 ಲಲಲಾ.
ಹ್ಮ್ ಇನ್ನೊಂದು ಹೋಗಿ ತಿಂಡಿ ಇತ್ತಂದ್ರೆ ಇನ್ನೊಂದು ಹೋಗಿ.
ತಿಂಡಿತ್ತಂದ್ರ ತಿಂಡಿತ್ತಂದ್ರ ತಲಿ ತಳಕ್ ಮಾಡಿ ನಿಂದ್ರ ನೋಡುನು.
ಕರೆ ಕರೆನೆ ಬಾ.
ಹಚ್ಚ ಮಾಸ್ತರ್, ಇನ್ನೊಂದು ಹಚ್ಚ.